ಗಡಿಭಾಗದಲ್ಲಿ ಕೇರಳ ತ್ಯಾಜ್ಯ ವಿಲೇವಾರಿ, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜನತೆ. ನ್ಯೂಸ್ ಫೈವ್ಗೆ ಸ್ವಾಗತ. ಕೇರಳದಲ್ಲಿ ತ್ಯಾಜ್ಯ ನಿರ್ವಹಣಾ ನಿಯಮಗಳಿದ್ದು ಅದನ್ನು ಉಲ್ಲಂಘಿಸಿದ್ರೆ ಐವತ್ತು ಸಾವಿರಕ್ಕೂ ಹೆಚ್ಚು ದಂಡ ತೆರಬೇಕಾಗ್ತದೆ. ಆದರೆ ಕರ್ನಾಟಕದಲ್ಲಿ ತ್ಯಾಜ್ಯ ನಿರ್ವಹಣೆಯ ನಿಯಮ ಸಡಿಲವಾಗಿರೋದನ್ನೇ ಬಂಡವಾಳ ಮಾಡಿಕೊಂಡಿರುವ ಕೇರಳಿಗರು ಆಸ್ಪತ್ರೆ ತ್ಯಾಜ್ಯ ಮತ್ತು ಕಸಾಯಖಾನೆ ಘನತ್ಯಾಜ್ಯವನ್ನ ಗುಂಡ್ಲುಪೇಟೆಗೆ ವಿಲೇವಾರಿ ಮಾಡ್ತಿದ್ದಾರೆ. ಕೇರಳದಿಂದ ಘನತ್ಯಾಜ್ಯ ಹೊತ್ತು ತರುವ ಲಾರಿಗಳು ಮೂಳೆಹೊಳೆ ಮತ್ತು ಮದ್ದೂರು ಚೆಕ್ಪೋಸ್ಟ್ಗಳನ್ನು ದಾಟಿ ಬರಬೇಕಿದೆ. ಆದರೆ ಗಡಿಯಲ್ಲಿ ತೀಕ್ಷ್ಣ ಶೋಧ ನಡೆಸಬೇಕಾಗಿರುವ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೇರಳದ ಕೊಳಕು ತ್ಯಾಜ್ಯ ನಮ್ಮಲ್ಲಿಗೆ ಬಂದು ಸೇರ್ತಾ ಇದೆ ಅಂತ ಕರುನಾಡ ಯುವಶಕ್ತಿ ಸಂಘಟನೆ ತಾಲೂಕು ಅಧ್ಯಕ್ಷ ಮುನೀರ್ ಪಾಷಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಪ್ರಸ್ತುತವಾಗಿ ಡೆಂಗ್ಯೂ, ಮಲೇರಿಯಾ ಇನ್ನಿತರ ಸಾಂಕ್ರಾಮಿಕ ರೋಗಗಳು ಜನರನ್ನ ಬಾಧಿಸ್ತಿವೆ. ಇಂತಹ ಸಂದರ್ಭದಲ್ಲಿ ಅಲರ್ಟ್ ಆಗಬೇಕಾಗಿರುವ ಇಲಾಖೆ ಅಸಡ್ಡೆತನ ತೋರ್ತಿರೋದು ಅಕ್ಷಮ್ಯ ಅಂತ ಕಿಡಿಕಾರಿದ್ರು. ಸಾಂಕ್ರಾಮಿಕ ರೋಗಗಳು ದಿನದಿಂದ ದಿನಕ್ಕೆ ಉಲ್ಬಣವಾಗತೊಡಗಿದ್ದು ಅಶುಚಿತ್ವಕ್ಕೆ ಕಾರಣವಾದರೆ ಎಡೆಮುರಿ ಕಟ್ಟುವ ಅಧಿಕಾರಿಗಳೇ ಅಸಕ್ತತನ ತೋರಿದ್ರೆ ನಿಯಂತ್ರಣಕ್ಕೆ ಮುಂದಾಗುವವರು ಯಾರು ಎಂಬ ಪ್ರಶ್ನೆ ಕಾಡತೊಡಗಿದೆ. ಮುಂದಿನ ದಿನಗಳಲ್ಲಾದರೂ ಕೇರಳದ ಘನತ್ಯಾಜ್ಯ ಸಾಗಾಣಿಕೆಗೆ ಮತ್ತು ವಿಲೇವಾರಿಗೆ ಅವಕಾಶ ನೀಡದೆ ಮದ್ದೂರು ಮತ್ತು ಮೂಳೆಹೊಳೆ ತಪಾಸಣಾ ಕೇಂದ್ರಗಳಲ್ಲಿ ಕಟ್ಟೆಚ್ಚರ ವಹಿಸಿ ವಿಲೇವಾರಿಗೆ ಪ್ರಯತ್ನಿಸಿದವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಿ ಅಂತ ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ.
ಹೊಗೆ ಹಾಕಿದಾರ. ಇದೆಲ್ಲ ಏನಿದಾರೆ ಅಧಿಕಾರಿಗಳು ಏನು ಮಾಡ್ತಿದಾರೆ ಇದು ಅರ್ಥ ಆಗ್ತಾ ಇಲ್ಲ. ಡೈಲಿ ಏನು ಡೈಲಿ ಬರ್ತಾ ಇದ್ದ ಇದ್ದಾರೆ, ಗೊತ್ತಾಗ್ತಿಲ್ಲ. ಎಲ್ಲಿ ಬೇಕೋ ಅಲ್ಲಿ ಹಾಕ್ಬಿಟ್ಟು ಹೋಗ್ತಿದ್ದಾರೆ. ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆಲ್ಲ? ಆ ಈಗ ಡೆಂಗು ಜ್ವರ, ಆ ಜ್ವರ, ಈ ಜ್ವರ ಅಂದ್ಬಿಟ್ಟು ರಾಜ್ಯದ ಕಸ ಎಲ್ಲ ಆಸ್ಪತ್ರೆದಾಗಲಿ ಅವರು ಇದ್ರದ್ದಾಗಲಿ ಎಲ್ಲ ಕಸ ತಗೊಂಡ್ಬಂದ್ಬಿಟ್ಟು ನಮ್ಮ ಗೋಲ್ಗುಡ್ಡೆ ತಪ್ಪ ಹಾಕ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳು ಗೇಟ್ಲಿ ಏನು ಏನು ಕಾಯ್ತಿದ್ದಾರೆ ಅವರು? ಸುಮ್ಮನೆ ಎಲ್ಲ ಗಾಡಿ ಯಾವ್ದು ಬರ್ತದ ಬಿಟ್ಬಿಟ್ಟು ಸುಮ್ಮನೆ ಏನೋ ರೋಲ್ ಕಾಲ್ ಇಸ್ಕೊಳಕ್ಕೆ ಕೂತಿದ್ದಾರೋ ಏನೋ ಗೊತ್ತಿಲ್ಲ. ಆ ಈ ಥರ ಮಾಡ್ಬಿಟ್ಟು ಈಗ ಅವ್ರ ಹೋಗೋದು ದಾರಿಯಲ್ಲಿ ಈ ಥರ ಆಗಿದ್ರೆ ಬಿಟ್ಬಿಡ್ತಿದ್ರಾ? ವಾಸನೆ ಅಂದರೆ ವಾಸನೆ. ಈಗ ಯಾಕೋ ಡೆಂಗು ಜ್ವರನೋ ಆ ಜ್ವರನೋ ಈ ಜ್ವರನೋ ಎಲ್ಲ ಬರ್ತಾ ಇದೆ ಕೇರಳ ಕಡೆಯಿಂದ. ಆ ಈ ವಾಸನೆ ಕೊಡ್ಕೊಂಡೋದ್ರೆ ಇಲ್ಲಿವ್ರಿಗೆ ಬರಲ್ಲ ಅಂತ ಏನು ಗ್ಯಾರಂಟಿ? ಆ ಇಲ್ಲ ಅವ್ರ ಮನೆ ಮುಂದೆ ಅಧಿಕಾರಿ ಅವ್ರ ಮನೆ ಮುಂದೆ ಈ ಥರ ಇದ್ರೆ ಬಿಡ್ತಿದ್ರಾ? ಇಲ್ಲ ಹೋಗೋರು ಅವ್ರ ದಾರಿಯಲ್ಲಿ ಇರ್ತಿದ್ರೆ ಬಿಡ್ತಿದ್ರ ಇದು? ಆ ಈ ಥರ ಹಂಗಂತ ವಾಸನೆ ಹೊಡಿತಾ ಇದಲ್ಲ, ಏನೋ ಅಧಿಕಾರಿಗಳಿಗೆ ಕಣ್ಣೇ ಕಾಣ್ತಾ ಇಲ್ವಾ ಇದು? ಆ ಆ ಪಾಟಿ ಸಂಬಳ ಕೊಟ್ಬಿಟ್ಟು ಅಲ್ಲಿ ಕೂರಿಸಿರೋದು ಯಾತಕ್ಕೆ? ಕಾವಲು ಕಾಯ್ಕೊಳಕ್ಕೆ ಅಂತ. ಇಲ್ಲದ ಅವ್ರಿಗೆ ಅದಕ್ಕೆ ಸಂಬಳ ಕೊಟ್ಬಿಟ್ಟು ಅಲ್ಲಿ ಕುಣಿಸ್ಬೇಕು. ಗೇಟ್ ಅಂತ ಯಾತಕ್ಕೆ ಮಾಡಬೇಕು? ಎಲ್ಲ ಗೇಟ್ಗಳು ಬಂದ್ ಮಾಡ್ಬೋದಲ್ಲ. ನಮ್ದು ಊರ್ ಒಳಗಡೆನೆ ಕಸ ಬಂದ್ಮೇಲೆ ಹೊರಗಡೆ ಏನು ಬರಲ್ಲ. ಕಣ್ಣಿಗೆ ಕಣ್ಣಿಗೆ ಕಸ ಹಾಕ್ಬಿಟ್ಟು ಹೋಯ್ತಿರಲ್ಲ ಡೈರಾಗಿ. ಆ ಅಧಿಕಾರಿಗೆಲ್ಲ ಒಂದು ಕಣ್ ಕಾಣಿಸ್ತಿಲ್ವಾ ಇದು? ಆ ನಿಮ್ಮ ಮನೆ ಮುಂದೆ ಆಗಲಿ ನಿಮ್ಮ ಹೋಗೋ ದಾರಿಲಿ ಆಗಲಿ ವಾಸನೆ ಕೊಟ್ಕೊಂಡು ಹೋಯ್ತೀರಾ ನೀವು? ಆ ಜಂಗಲ್ಗೆ ಹೋದ್ರೆ ಈಗ ಮಕ್ಕಳಿಗೆಲ್ಲ ಜರಾಗಿ ನಗರ, ಮೈಸೂರು ಆ ಕಡೆ ಎಲ್ಲ ಅಡ್ಮಿಟ್ ಮಾಡ್ತಿದ್ದಾರೆ. ದುಡ್ಡಿರೋರು ಅಡ್ಮಿಟ್ ಮಾಡ್ಕೋತಾರೆ, ಎಲ್ಲಿರೋರು ಎಲ್ಲಿಗೆ ಹೋಗ್ಬೇಕು? ನಿಮ್ಗೇನು ಏನು ಕಣ್ಣೇ ಕಾಣಿಸ್ತಾ ಇಲ್ವಾ? ಎಸ್ ಎಲ್ ಅಂತ ಮಾಡೋದು ಕಸ ನೋಡೋದು ಗಬ್ಬು ಬನ್ನಿ ಬಂದು ಒಂದು ಐದು ನಿಮಿಷ ನಿಮ್ ನಿನ್ಕೊಳ್ಳಿ, ನೀವು ಹೇಳ್ದಂಗೆ ನಾವು ಕೇಳ್ತೀವಿ ಅಲ್ಲಿ.
ಆ ಹೇಳ್ತೀವಿ ಕೇಳ್ತೀವಿ ಅಂತ ಒಂದು ನಿಮ್ಗೆ ಭಯನೇ ಇಲ್ಲ ನಂಗೆ ಆಗ್ಬಿಟ್ಟೈತೆ. ಇವ್ರು ಮಾಡ್ತಾರೆ, ನಾವು ಕೂತ್ಕೊಳ್ಳೋ ಅಂತ. ಇದೇ ಥರ ಹಾಕಿದ್ರೆ ಈ ಕಸ ಎಲ್ಲ ತಗೊಂಡು ಅಧಿಕಾರಿಗಳು ಯಾರಿದ್ದಾರೋ ಅವ್ರ ಮನೆ ಮುಂದೆ ಹಾಕ್ತೀವಿ ನಾವು. ನಮ್ಮ ಸಂಘಟನೆಯವ್ರು ಸೇರ್ಕೊಂಡು ನಾವು ತಗೊಂಡೋಗಿ ನಿಮ್ಮ ಮನೆ ಮುಂದೆ ಹಾಕ್ತೀವಿ.
Shivu, Newsefy five, Gundlupet. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.